ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿಯವರೆಗೆ ಒಟ್ಟು ತೊಂಬತ್ತು ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣ ನಡೆದಿದೆ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೇಳಿದರು. ಮಂಗಳವಾರ ಬೆಳಗಾವಿಯ ಜಿಲ್ಲಾಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಿರ್ಭಯಾ ಘಟಕದಲ್ಲಿ ದಾಖಲಾದ ಸಂಖ್ಯೆಗಳು ತೊಂಬತ್ತು ಇವೆ. ಇನ್ನೂ ಕೆಲ ಪ್ರಕರಣಗಳು ಬೆಳಕಿಗೆ ಬಾರದೇ ಇರಬಹುದು. ಅವುಗಳ ಕುರಿತು ಬುಧವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ಕರೆದು ಚರ್ಚೆ ನಡೆಸಲಾಗುವುದು ಎಂದರು. ಜಿಲ್ಲೆಯಲ್ಲಿ ದೇವದಾಸಿಯರ ಪದ್ಧತಿ ಜೀವಂತ ಇರುವ ವಿಷಯ ನನ್ನ ಗಮನಕ್ಕೆ ಬಂದಿದೆ. ಈಗಾಗಲೇ ನಾನು ಸವದತ್ತಿಯಲ್ಲಿ ದೇವದಾಸಿಯರನ್ನ ಭೇಟಿಯಾಗಿ ಅವರ ಜೊತೆಗೆ ಚರ್ಚಿಸಿದ್ದೇನೆ. ಅವರಿಗೆ ಕಾನೂನು ಅರಿವು ಮೂಡಿಸುವ ಅಗತ್ಯವಿದ್ದು ಸಂಬಂಧಿಸಿದ ಇಲಾಖೆಯವರಿಗೆ ಸೂಚನೆ ನೀಡಿ ಅವರನ್ನ ಸಮಾಜದ ಮುಖ್ಯ ವಾಹಿನಿಗೆ ತರುವ ಪ್ರಯತ್ನ ಮಾಡಲಾಗುವುದು ಎಂದರು. ಬೈಲಹೊಂಗಲ ಹಾಗೂ ಸವದತ್ತಿ ತಾಲೂಕು ಆಸ್ಪತ್ರೆಗೆ ಶುಚಿಯಾಗಿವೆ. ಸರ್ಕಾರದ ಆರೋಗ್ಯದ ಸೌಲಭ್ಯವನ್ನು ಜನರು ಪಡೆದುಕೊಳ್ಳುತ್ತಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಅಂಗನವಾಡಿ ಶಾಲೆಗಳಲ್ಲಿ ಶಿಕ್ಷಕಿಯರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ಕೊಡಬೇಕೆಂದು ಸೂಚನೆ ನೀಡಿದರು ಎಂದರು.
ನಂದು ಸಹಜವಾಗಿ ಎಲ್ಲ ಜಿಲ್ಲೆಗಳನ್ನು ಪ್ರವಾಸ ಮಾಡ್ತಾ ಇದ್ದೀನಿ. ಇದು ಎರಡನೇ ಬಾರಿ. ನಾನು ಮೊದಲಿಗೆ ಬಂದಾಗ ಒಂದೇ ದಿನ ಇದ್ದೆ, ಬಟ್ ರಿವ್ಯೂ ಮಾಡಿಬಿಟ್ಟು ಅಷ್ಟೇ ಹೋದೆ. ಈ ಸಲ ಮೂರು ದಿನ ನನ್ನ ವಿಸಿಟ್ ಇದೆ ಬೆಳಗಾವಿಯಲ್ಲಿ. ಎಲ್ಲ ಗ್ರಾಮ ಅಂದರೆ ನಾವು ಜಸ್ಟ್ ನಾನೇ ಹಾರಿಸ್ಕೊಂಡಿದ್ದೇನೆ, ಈ ಹಳ್ಳಿ, ಈ ಗ್ರಾಮ, ಈ ಆಸ್ಪತ್ರೆ, ಈ ಥರ. ಮತ್ತು ಪ್ರತಿ ತಾಲೂಕಿಗೆ ಹೋದಾಗ, ನೆನ್ನೆ ಸೌದತ್ತಿಯಲ್ಲಿ ತಾಲೂಕು ಆಸ್ಪತ್ರೆ ಎರಡು, ಒಂದು ಬೈಲೊಂಗ್ಲ ಮತ್ತು ಒಂದು ಸೌದತ್ತಿ. ಸೊ ಅಲ್ಲಿನ ಏನು ಕುಂದುಕೊರತೆಗಳಿದ್ದಾವೆ ಅದನ್ನೆಲ್ಲ ತಿಳ್ಕೊಂಡೆ. ಬಟ್ ಇನ್ಫ್ರಾಸ್ಟ್ರಕ್ಚರ್ ವೈಸ್ ನಮ್ಮ ಬೆಳಗಾಂ ಜಿಲ್ಲೆ ಆಸ್ಪತ್ರೆಗಳು ಚೆನ್ನಾಗಿದೆ. ನಾವು ನಾನು ಬೇರೆ ಕಡೆ ಕಂಪೇರ್ ಮಾಡಿದಾಗ. ಆಮೇಲೆ ಈಗ ನಾನು ಜಸ್ಟ್ ಬಿಮ್ಸಿಗೆ ಬಂದಿದ್ದೀನಿ. ಗೊ ಇವತ್ತು ಎಲ್ಲ ಅಂದರೆ ಹಳೆಯ ಬಿಲ್ಡಿಂಗ್ ಆದರೂ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಅದು ಭಾಳ. ಆಮೇಲೆ ಅವ್ರದ್ದು ಇಂಡಿಯಾ ಟುಡೇಯಲ್ಲೂ ಸಹ ಕ್ಲೆನ್ಲಿನೆಸ್ಗೆ ಆರನೇ ಪ್ಲೇಸ್ ಸಿಕ್ಕಿದೆ, ಅದು ಭಾಳ ಖುಷಿ. ನಮ್ಮ ರಾಜ್ಯದ ಒಂದು ಆಸ್ಪತ್ರೆ, ಎಸ್ಪೆಷಲಿ ಸರ್ಕಾರಿ ಆಸ್ಪತ್ರೆ. ನಾವು ನಿನ್ನೆನೂ ಸಹ ನಾನು ಸೌದತ್ತಿಯಲ್ಲಿದ್ದಾಗ ನನ್ನ ಎಲ್ಲ C E O, tahsildar, P D Os, C D P O ಪ್ರತಿಯೊಬ್ಬರು, ಮತ್ತು ನಮ್ಮ ಡಿ ಡಿ ಅವರು, ನಮ್ಮ D H O, T H O, ಎಲ್ಲ ಕನ್ಸರ್ನ್ಡ್ ಆಫೀಸರ್ಸ್ ಎಲ್ಲರೊಟ್ಟಿಗೂ ನಾನು ಮೀಟಿಂಗ್ ಮಾಡಿದೆ. ಅಂದರೆ ಎಷ್ಟು ಸರ್ಕಾರದಿಂದ ಬರುವಂಥ ಹಣ, ಹಣಕಾಸುಗಳು, ಯೋಜನೆಗಳು ಹೆಣ್ಮಕ್ಳಿಗೆ ತಲುಪಿದೆ. ಸೊ ನಾಳೆ ರಿವ್ಯೂ ಇದೆ. ನಾನು ವಿಸಿಟ್ ಮಾಡಿದ್ದು ಬರೀ ಸೌದತ್ತಿ, ಎಲ್ಲ ತಾಲೂಕು ಹದಿನಾಲ್ಕು ತಾಲೂಕು ಬರುತ್ತೆ ಬೆಳಗಾಮಲ್ಲಿ. ಎಲ್ಲ ತಾಲೂಕಿನಲ್ಲಿ ಎಷ್ಟು ನಮ್ಮ ಜನರಿಗೆ, ಹೆಣ್ಣು ಮಕ್ಕಳಿಗೆ, ಎಸ್ಪೆಷಲಿ ಮಹಿಳೆಯರಿಗೆ ನಮ್ಮ ಸರ್ಕಾರದ ಎಲ್ಲ ಯೋಜನೆಗಳು ಎಷ್ಟರ ಮಟ್ಟಿಗೆ ತಲುಪಿದೆ, ತಲುಪಿಲ್ಲದೆ ಇದ್ದರೆ ಯಾಕೆ ತಲುಪಿಲ್ಲ, ಪ್ರತಿಯೊಂದೂ ನಾಳೆ ರಿವ್ಯೂ ಇರುತ್ತೆ. ಮತ್ತು ಪೊಲೀಸ್ ಸ್ಟೇಷನ್ಗೂ ಸಹ ನಾನೇನು ಹೇಳಿರಲಿಲ್ಲ, ದಿಢೀರ್ ಭೇಟಿ ಭೇಟಿ ನೀಡಿದೆ ಸೌದತ್ತಿ ಪೊಲೀಸ್ ಸ್ಟೇಷನ್ಗೆ. ನನ್ನ ಕನ್ಸರ್ನು ಇದು ಗಡಿ ಭಾಗ ಇರೋದ್ರಿಂದ ಹೆಣ್ಮಕ್ಳು ಕಾಣೆ ಆಗ್ತಾ ಇರೋದು.